ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮನುಷ್ಯ ಸಾಮಾಜಿಕ ಜೀವಿ. ಮನುಷ್ಯನಿಗೆ ತನ್ನ ಸುತ್ತಲಿನವರೊಂದಿಗೆ ಸಂಬಂಧ ಹೊಂದುವುದರ ಮೂಲಕ ಜೀವನದಲ್ಲಿ ಅರ್ಥ ಕಂಡುಕೊಳ್ಳುವ ಪ್ರವೃತ್ತಿ ಇದೆ. ಕುಟುಂಬ ಮನುಷ್ಯನಿಗೆ ಭಾವನಾತ್ಮಕ ಆಧಾರವನ್ನ ನೀಡುತ್ತದೆ. ನೋವು, ಸಂತೋಷ, ಸಂಕಷ್ಟದ ಸಮಯದಲ್ಲಿ ಕುಟುಂಬ ನಮ್ಮ ಜೊತೆಗಿರುತ್ತದೆ. ಮನುಷ್ಯನ ಜೀವನದಲ್ಲಿ ತಂದೆ ತಾಯಿ ವಿಶೇಷ ಸ್ಥಾನವನ್ನ ಹೊಂದಿದ್ದಾರೆ. ಮಗು ಹುಟ್ಟಿದಾಗಿನಿಂದ ಬೆಳೆದು ದೊಡ್ಡದಾಗಿ ತನ್ನ ಕಾಲ ಮೇಲೆ ನಿಂತುಕೊಳ್ಳುವವರೆಗೂ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಜೋಪಾನ ಮಾಡ್ತಾರೆ. ತಮ್ಮ ಮಕ್ಕಳಿಗೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡುವ ತಂದೆ ತಾಯಿಯರನ್ನ ನಾವು ನೋಡಿದ್ದೇವೆ. ತಾವು ಉಡದಿದ್ದರೂ ತಾವು ಹರುಕ ಬಟ್ಟೆಯನ್ನ ಹಾಕಿಕೊಂಡು ತಮ್ಮ ಮಕ್ಕಳಿಗೆ ಕೇಳಿದ ಉಡುಗೆಯನ್ನ, ತಾವು ಹಸಿದರೂ ತಮ್ಮ ಮಕ್ಕಳಿಗೆ ಕೇಳಿದ ರುಚಿ ರುಚಿಯಾದ ಆಹಾರವನ್ನ ನೀಡುವ ಮೂಲಕ ತಮ್ಮ ಸಂತೋಷವನ್ನ ಆ ಮುಗ್ಧ ಮಕ್ಕಳ ಕಣ್ಣಲ್ಲಿ ಪ್ರತಿಯೊಬ್ಬ ತಂದೆ ತಾಯಿಯರು ಕಾಣುತ್ತಾರೆ. ತಮ್ಮ ಬಳಿ ಹಣವಿಲ್ಲದಿದ್ದರೂ ಸಾಲ ಮಾಡಿ ಲಕ್ಷ ಲಕ್ಷ ಡೊನೇಷನ್ ಕಟ್ಟಿ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದನ್ನ ನಾವು ನೋಡಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬ ತಂದೆ ತಾಯಿಯು ತಮ್ಮ ಮಕ್ಕಳಿಗಾಗಿ ಕರ್ಣನಂತೆ ತ್ಯಾಗಮಯಿಗಳಾಗಿರುತ್ತಾರೆ. ಹಗಲು ರಾತ್ರಿ ಎನ್ನದೆ ಬಲಭೀಮನಂತೆ ದುಡಿದು ದುಡಿದು ತಮ್ಮ ಆಯಸ್ಸನ್ನೇ ಮುಗಿಸಿರ್ತಾರೆ. ಮಕ್ಕಳ ವಿಚಾರದಲ್ಲಿ ಯಾವ ತಂದೆ ತಾಯಿಯರು ರಾಜಿಯಾಗುವುದು ತೀರಾ ಕಡಿಮೆ. ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನ ಬೆಳೆಸುವಲ್ಲಿ ಪೋಷಕರ ಸಹಕಾರ ಮತ್ತು ಪ್ರೋತ್ಸಾಹ ಪ್ರಮುಖವಾಗಿರುತ್ತದೆ. ಮಕ್ಕಳ ದೋಷಗಳನ್ನ ತಿದ್ದಿ ಮಕ್ಕಳಲ್ಲಿ ಸಕಾರಾತ್ಮಕ ಭಾವನೆಯನ್ನ ಪೋಷಕರು ಬೆಳೆಸುತ್ತಾರೆ. ಪ್ರತಿಯೊಬ್ಬ ತಂದೆ ತಾಯಿಯು ತಾವು ಅನುಭವಿಸುವ ನೋವುಗಳನ್ನ, ಕಷ್ಟಗಳನ್ನ ತಮ್ಮ ಮಕ್ಕಳು ಅನುಭವಿಸಬಾರದೆಂಬ ಉದ್ದೇಶವನ್ನ ಹೊಂದಿರ್ತಾರೆ. ತಾವು ಸರಿಯಾಗಿ ತಿನ್ನದೆ, ಸರಿಯಾಗಿ ಉಡದೆ, ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳಿಗೆ ಮಕ್ಕಳಿಗೆ ಎಂದು ಸರ್ವಸ್ವವನ್ನು ತ್ಯಾಗ ಮಾಡುವ ತಂದೆ ತಾಯಿಗಳನ್ನ ನಾವು ನೋಡಿದ್ದೇವೆ. ಆದರೀಗ ಅದೆಂತಹ ಪರಿಸ್ಥಿತಿ ಬಂದಿದೆ ಎಂದರೆ, ಮಕ್ಕಳ ವಿಚಾರದಲ್ಲಿ ಕರ್ಣನಾಗಿ ತನ್ನದೆಲ್ಲವನ್ನ ತ್ಯಾಗ ಮಾಡಿದ ಅದೆಷ್ಟು ತಂದೆ ತಾಯಿಗಳು ತಮ್ಮ ಮಕ್ಕಳಲ್ಲಿ ಕರ್ಣನನ್ನ ಕಂಡಿದ್ದಾರೆ. ವಯಸ್ಸಾದ ತಂದೆ ತಾಯಿಗಳ ಸುಖಕ್ಕಾಗಿ ಅದೆಷ್ಟು ಮಕ್ಕಳು ತಮ್ಮ ಸುಖವನ್ನ ತ್ಯಾಗ ಮಾಡೋದು ಹೋಗ್ಲಿ, ಅವರನ್ನ ಸಂತೋಷದಿಂದ ನೋಡ್ಕೊಳ್ತಾ ಇದ್ದಾರೆ, ಬೆರಳೆಣಿಕೆಯಷ್ಟು ಮಾತ್ರ. ಆದರೆ ಇದಕ್ಕೆಲ್ಲ ವಿರುದ್ಧ ಎಂಬಂತೆ 20 ವರ್ಷಗಳ ಹಿಂದೆ ಒಡಿಶಾದಲ್ಲಿ ತೊರೆದು ಹೋದ ತನ್ನ ತಾಯಿಯನ್ನ ಹುಡುಕಿಕೊಂಡು Spanish ಯುವತಿಯೊಬ್ಬಳು ಭಾರತಕ್ಕೆ ಬಂದಿದ್ದಾಳೆ. ಹಾಗಾದರೆ ತನ್ನ ತಾಯಿಯನ್ನ ಹುಡುಕಿಕೊಂಡು ಸ್ಪೈನ್ನಿಂದ ಭಾರತಕ್ಕೆ ಬಂದ ಆ ಹೆಣ್ಣು ಮಗಳು ಯಾರು? ಈ ತಾಯಿ ಮಗಳ ರೋಚಕ ಕಥೆ ಏನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿಯೋ ಅಥವಾ ಸಾಕಲಾರದ ಕಾರಣಕ್ಕೋ ಕೆಲವರು ತಾವು ಹೆತ್ತ ಮಕ್ಕಳನ್ನೇ ತೊರೆದು ಹೋಗುವುದುಂಟು. ಅದೃಷ್ಟ ಚೆನ್ನಾಗಿದ್ರೆ ಇಂತಹ ಮಕ್ಕಳು ಇನ್ನಾರೋ ಪುಣ್ಯವಂತರ ಕೈಗೆ ಸಿಕ್ಕಿ ಸುಂದರ ಜೀವನ ರೂಪಿಸಿಕೊಂಡರೆ, ಕೆಲವರು ಅನಾಥರೆಂಬ ಹಣೆಪಟ್ಟಿಯನ್ನ ಹೊತ್ತು ಕೊರಗಿನಲ್ಲೇ ಜೀವನವನ್ನ ದೂಡುತ್ತಾರೆ. ಇಂತಹ ಅನೇಕ ಮಕ್ಕಳನ್ನ ವಿದೇಶಿ ಪ್ರಜೆಗಳು ದತ್ತು ಪಡೆದು ಅವರಿಗೆ ಸುಂದರ ಜೀವನ ರೂಪಿಸಿಕೊಟ್ಟ ಅನೇಕ ಉದಾಹರಣೆಗಳಿವೆ. ಹೀಗೆ ತಮ್ಮ ಜೀವನವನ್ನ ಕಂಡುಕೊಂಡ ಮೇಲೂ ಅನೇಕರಿಗೆ ತಮ್ಮ ತಾಯಿ ಯಾರಿರಬಹುದು, ಎಲ್ಲಿರಬಹುದು, ಆಕೆಯನ್ನೊಮ್ಮೆ ನೋಡುವ ಹಾಗಿದ್ದರೆ ಎಂಬ ಕೊರಗು ಕಾಡುತ್ತಲೇ ಇರುತ್ತದೆ. ಇದೇ ಕಾರಣಕ್ಕಾಗಿಯೇ ಅನೇಕರು ಎಷ್ಟೋ ವರ್ಷಗಳ ನಂತರ ತಮ್ಮ ತಾಯಿಯನ್ನ, ಪೋಷಕರನ್ನ ಹುಡುಕುತ್ತಾ ಭಾರತಕ್ಕೆ ಬಂದ ಹಲವು ಘಟನೆಗಳು ನಡೆದಿವೆ. ಅದೇ ರೀತಿ ಈಗ ಮತ್ತೊಬ್ಬ ಯುವತಿ ತನ್ನ ಹೆತ್ತಮ್ಮನನ್ನ ಅರಸಿ ಭಾರತದ ಒಡಿಶಾದ ರಾಜಧಾನಿ ಭುವನೇಶ್ವರ್ಗೆ ಆಗಮಿಸಿದ್ದಾಳೆ. ಅಂದಹಾಗೆ ತನ್ನ ಹೆತ್ತವ್ವನನ್ನರಸಿ ಭಾರತಕ್ಕೆ ಬಂದ ಯುವತಿಯ ಹೆಸರು ಸ್ನೇಹ. 2005ರಲ್ಲಿ ಸ್ನೇಹಾಳ ತಾಯಿ ಭಾನುಲತಾ ಸ್ನೇಹ ಮತ್ತು ಆಕೆಯ ತಮ್ಮನನ್ನ ಬಾಡಿಗೆ ಮನೆಯಲ್ಲಿ ಬಿಟ್ಟು ಹೋಗಿದ್ದರು. ನಂತರ ಮನೆಯ ಮಾಲೀಕರು ಪೊಲೀಸರಿಗೆ ಮಾಹಿತಿ ನೀಡಿದ್ದು ಮಕ್ಕಳನ್ನ ಅನಾಥಾಶ್ರಮಕ್ಕೆ ಸೇರಿಸಲಾಗಿತ್ತು. ನಂತರ 2010ರಲ್ಲಿ 5 ವರ್ಷದವಳಾಗಿದ್ದ ಸ್ನೇಹ ಮತ್ತು ಆಕೆಯ 4 ವರ್ಷದ ತಮ್ಮ ಸೋಮು ಇಬ್ಬರನ್ನು Spanish ದಂಪತಿಗಳು ಕಾನೂನುಬದ್ಧವಾಗಿ ದತ್ತು ಪಡೆದಿದ್ದರು. ದತ್ತು ಪಡೆದ ದಂಪತಿಗಳು ಗೇಮಾ ಡೆವಿಲ್ ಮತ್ತು ಜುವಾನ್ ಜೋಶ್ ಎಂಬುವವರು. ಸದ್ಯ Spanish ಪ್ರಜೆಯಾಗಿರುವ ಸ್ನೇಹ ತನ್ನ ಹಾಗೂ ತನ್ನ ಸಹೋದರನನ್ನ 20 ವರ್ಷಗಳ ಹಿಂದೆ ತೊರೆದು ಹೋದ ತನ್ನ ಜೈವಿಕ ತಾಯಿಯನ್ನರಸಿ ವಾಪಸ್ ಬಂದಿದ್ದಾಳೆ. ಸ್ನೇಹ ಮತ್ತಾಕೆಯ ಸಾಕು ತಾಯಿ ಗೇಮ ಇಬ್ಬರು ಸ್ವಲ್ಪ ಕಾಲ ಭಾರತದಲ್ಲಿ ಭಾನುಲತಾರನ್ನ ಹುಡುಕಿ ಸ್ಪೇನಿಗೆ ಹಿಂದಿರುಗಲಿದ್ದಾರೆ. ತನ್ನಮ್ಮನ ಬಗ್ಗೆ ತಿಳಿದ ಅಲ್ಪ ಮಾಹಿತಿಯೊಂದಿಗೆ ಅಮ್ಮನನ್ನ ಹುಡುಕುತ್ತಾ ಸ್ನೇಹ ಭಾರತಕ್ಕೆ ಬಂದಿದ್ದಳು. ಪೋಷಕರಾದ ಗೇಮಾ ಡೆವಿಲ್ ಮತ್ತು ಜುವಾನ್ ಜೋಶ್ ಇಬ್ಬರು ಸ್ನೇಹಗೆ ಬೆಂಬಲ ವ್ಯಕ್ತಪಡಿಸಿದ್ದರು. ಆಕೆಯ ಸಾಕು ತಾಯಿ ಗೇಮಾ ಕೂಡ ಆಕೆಯ ಜೊತೆಯೇ ಭಾರತಕ್ಕೆ ಬಂದಿದ್ದರು. ಇನ್ನು PTIನೊಂದಿಗೆ ಮಾತನಾಡುತ್ತಾ ಆಕೆ ತಾನು ಭಾರತಕ್ಕೆ ಬಂದ ಉದ್ದೇಶವೇನೆಂದರೆ ತನ್ನ ಜೈವಿಕ ಪೋಷಕರ ಪತ್ತೆಗಾಗಿ. ವಿಶೇಷವಾಗಿ ನಾನು ನನ್ನ ತಾಯಿಯನ್ನ ಭೇಟಿಯಾಗಬೇಕು. ಕಳೆದ ಡಿಸೆಂಬರ್ 19ರಂದು ಸ್ನೇಹ ಭುವನೇಶ್ವರ್ಗೆ ಆಗಮಿಸಿದ್ದರು. ಸ್ಪೇನ್ನ ಜರಗೋಜಾ ನಗರದಲ್ಲಿ ಯೋಗ ಶಿಕ್ಷಕಿಯಾಗಿರುವ ತಾಯಿ ಗೇಮ ಸ್ನೇಹಗೆ ಭಾರತಕ್ಕೆ ಬರಲು ಸಾಥ್ ನೀಡಿದ್ದರು. ಭುವನೇಶ್ವರದ ಹೋಟೆಲ್ನಲ್ಲಿ ಉಳಿದ ಇವರು ತನ್ನ ತಾಯಿಯನ್ನ ಹುಡುಕುವ ಯತ್ನ ಮಾಡಿದ್ದರು. ಆದರೆ ಈಕೆಯ ತಮ್ಮ ಸೋಮು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರಿಂದ ಭಾರತಕ್ಕೆ ಬಂದಿರಲಿಲ್ಲ. ಸ್ನೇಹ ದೀರ್ಘಕಾಲ ಭಾರತದಲ್ಲಿ ಉಳಿಯಲು ಸಾಧ್ಯವಿಲ್ಲ. ಆಕೆ ಇನ್ನು ವಿದ್ಯಾಭ್ಯಾಸ ಪಡೆಯುತ್ತಿದ್ದು ತರಬೇತಿ ಕಾರ್ಯಕ್ರಮಕ್ಕೆ ತೆರಳಬೇಕಾಗಿರುವುದರಿಂದ ಸ್ಪೇನಿಗೆ ಹಿಂದಿರುಗಬೇಕು.
ಈಗ ಆಕೆ ಸಿಗದಿದ್ದರೆ ಮಾರ್ಚ್ನಲ್ಲಿ ಮತ್ತೆ ಭಾರತಕ್ಕೆ ಬರುತ್ತೇವೆ ಎಂದು ಸ್ನೇಹಾಳ ಸಾಕುತಾಯಿ ಗೇಮಾ ಹೇಳಿದ್ದಾರೆ. 2005ರಲ್ಲಿ ಸ್ನೇಹಾಳನ್ನ ಆಕೆಯ ತಾಯಿ ಬಿಟ್ಟು ಹೋದಾಗ ಆಕೆಗಿನ್ನೂ ಕೇವಲ 1 ವರ್ಷ ವಯಸ್ಸು. ಆಕೆಯ ತಮ್ಮನಿಗಿನ್ನೂ ವರ್ಷವೂ ತುಂಬಿರಲಿಲ್ಲ. ಸ್ನೇಹಾಳಿಗೀಗ 21 ವರ್ಷ. ತನ್ನ ಕಾಲ ಮೇಲೆ ತಾನು ನಿಂತಿದ್ದಾಳೆ. ತಮ್ಮನು ಬೆಳೆದು ದೊಡ್ಡವನಾಗಿದ್ದಾನೆ. ಜೀವನ ಪೂರ್ತಿ ಮಕ್ಕಳಿಗಾಗಿ ದುಡಿದು ದುಡಿದು ತಾವು ಸರಿಯಾಗಿ ಊಟ ಮಾಡದೆ, ಬಟ್ಟೆ ಹಾಕದೆ, ಹೊಟ್ಟೆ ಬಟ್ಟೆ ಕಟ್ಟಿ ಆಳೆತ್ತರಕ್ಕೆ ಬೆಳೆಸಿದ ಮಕ್ಕಳೇ ತಂದೆ ತಾಯಿಯರನ್ನ ತ್ಯಜಿಸಿ ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಅಟ್ಟಿ ಕೈ ತೊಳೆದುಕೊಳ್ಳುತ್ತಿರುವಾಗ ಇನ್ನೂ ಸರಿಯಾಗಿ ಪ್ರಪಂಚವನ್ನೇ ಕಾಣದ ತಮ್ಮನ್ನ ಬಿಟ್ಟು ದೂರವಾಗಿದ್ದ ತಮ್ಮ ತಂದೆ ತಾಯಿಯರನ್ನ ಹುಡುಕಿಕೊಂಡು ದೂರದ ಸ್ಪೈನ್ನಿಂದ ಬಂದಿರುವ ಸ್ನೇಹಾಳಿಗೆ ಒಂದು ಹ್ಯಾಟ್ಸಪ್ ಹೇಳಲೇಬೇಕು. ಅಂದರೆ ಇತ್ತೀಚಿನ ದಿನಗಳಲ್ಲಿ ಮಾನವೀಯ ಮೌಲ್ಯಗಳು ಸಾಯುತ್ತಿವೆ. ತಮ್ಮ ಮಕ್ಕಳಿಗಾಗಿ ತಮ್ಮ ರೆಟ್ಟೆಗಳು ಮುರಿಯುವವರೆಗೂ ದುಡಿದವರನ್ನ ನೋಡಿಕೊಳ್ಳೋದಕ್ಕೀಗ ಅನಾಥಾಶ್ರಮಗಳು ಬೇಕಾಗಿದೆ ಎಂದರೆ ನಾಚಿಕೆಗೇಡು. ಈ ವೃದ್ಧಾಶ್ರಮ ಪರಿಕಲ್ಪನೆಯೇ ನಮ್ಮದಲ್ಲ, ಇದು ನಮಗೆ ಪಾಶ್ಚಾತ್ಯರಿಂದ ಬಳುವಳಿಯಾಗಿ ಬಂದದ್ದು. ಅಲ್ಲಿ ತಂದೆ ತಾಯಿ ಮಕ್ಕಳು ಎಂಬ ಸುಮಧುರ ಬಾಂಧವ್ಯಕ್ಕಿಂತ ಹೆಚ್ಚು ಹಣಕ್ಕೆ ಮಹತ್ವ ಕೊಡುತ್ತಾರೆ. ಹಾಗಾಗಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಬೇಬಿ ಸಿಟ್ಟಿಂಗ್ನಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗ್ತಾರೆ. ಮಕ್ಕಳೊಂದಿಗೆ ಅಷ್ಟೊಂದು ಆತ್ಮೀಯತೆಯೇ ಅವರಲ್ಲಿರುವುದು ಕಡಿಮೆ. ಆ ಮಕ್ಕಳಿಗೆ 18 ವರ್ಷ ತುಂಬುತ್ತಿದ್ದಂತೆಯೇ ತಂದೆ ತಾಯಿಯರ ಜವಾಬ್ದಾರಿಯೂ ಮುಗಿಯಿತು. ಹೀಗಾಗಿ ಪರಸ್ಪರರಲ್ಲಿ ಯಾವುದೇ ಬಾಂಧವ್ಯದ ಸೆಳೆತ ಇರುವುದಿಲ್ಲ. ಹಾಗಾಗಿ ತಂದೆ ತಾಯಿಗಳು ವೃದ್ಧರಾದಾಗಲೂ ಮಕ್ಕಳೂ ಕೂಡ ತಮ್ಮ ಜವಾಬ್ದಾರಿಯನ್ನ ಹೊರುವುದಿಲ್ಲ. ಅದಕ್ಕಾಗಿ ಸಾಕಷ್ಟು ವೃದ್ಧಾಶ್ರಮಗಳು ಅಲ್ಲಿ ತಲೆ ಎತ್ತಿವೆ. ಇತ್ತೀಚೆಗೆ ನಮ್ಮಲ್ಲಿಗೂ ಈ ವೃದ್ಧಾಶ್ರಮ ಸಂಸ್ಕೃತಿ ಕಾಲಿಟ್ಟಿದ್ದು, ತಮ್ಮ ಮಕ್ಕಳಿಗಾಗಿ ತಮ್ಮ ಸರ್ವಸ್ವವನ್ನು ವ್ಯಯಿಸಿದ ತಂದೆ ತಾಯಿ ಕೊನೆಗೆ ತಮ್ಮ ಬದುಕಿನ ಮುಸ್ಸಂಜೆಯ ದಿನಗಳನ್ನು ಯಾವುದೋ ಅನಾಥಾಶ್ರಮಗಳಲ್ಲೋ ವೃದ್ಧಾಶ್ರಮಗಳಲ್ಲೋ ಕಳೆಯಬೇಕಾಗಿರುವುದು ದುರಂತವೇ ಸರಿ. ಇದು ಗೆಳೆಯರೇ, ಮಾನವೀಯ ಮೌಲ್ಯಗಳೇ ಸಾಯುತ್ತಿರುವ ಇತ್ತೀಚಿನ ದಿನಗಳಲ್ಲಿ ಸುಮಾರು 20 ವರ್ಷಗಳ ಹಿಂದೆ ತನ್ನನ್ನು ತೊರೆದು ಹೋದ ತನ್ನ ತಾಯಿಯನ್ನ ಹುಡುಕಿಕೊಂಡು ಬಂದ Spanish ಯುವತಿಯೊಬ್ಬಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.